ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಚುಂಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೆದ ಡೈರಿ ಚುನಾವಣೆಯಲ್ಲಿ ಚುಂಚನಹಳ್ಳಿ ಮಹಿಳಾ ಡೈರಿ 11ಕ್ಕೆ 10 ಸ್ಥಾನಗಳಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿ ಚುಂಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೆದ ಡೈರಿ ಚುನಾವಣೆಯಲ್ಲಿ ಚುಂಚನಹಳ್ಳಿ ಮಹಿಳಾ ಡೈರಿ 11ಕ್ಕೆ 10 ಸ್ಥಾನಗಳಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದಲ್ಲಿ ನಡೆದ ಡೈರಿ ಚುನಾವಣೆಯಲ್ಲಿ 11ಕ್ಕೆ 10 ಸ್ಥಾನಗಳಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಚುಂಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ಭಾನುವಾರ ನಡೆದ ಡೈರಿ ನಿರ್ದೇಶಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಎಲ್ಲಾ ಸ್ಥಾನಗಳಲ್ಲಿ ಅದ್ದೂರಿಯಾಗಿ ಜಯಗಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣೆಯ ಫಲಿತಾಂಶವು ಪ್ರಕಟವಾಗುತ್ತಿದ್ದಂತೆ ಕಾಂಗ್ರೆಸ್ಸಿನ ಎಲ್ಲಾ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಸೇರಿ ಬಹಳ ಸಂತಸ ಸಡಗರದಿಂದ ಪಟಾಕಿ ಸಿಡಿಸಿ, ಸಿಹಿ ಹಂಚಿ, ಕೇಕ್ ಕತ್ತರಿಸಿ ಬಹಳ ವೈಭೋಗದಿಂದ ಸಂಭ್ರಮಿಸಿದ್ರು. ಚುಂಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದ ಈ ಚುನಾವಣೆ ಇದಾಗಿದ್ದು, ಈವರೆಗೂ ಚುಂಚನಹಳ್ಳಿಯಲ್ಲಿ ಡೈರಿ ಚುನಾವಣೆಯು ಇದುವರೆಗೂ ನಡೆದೇ ಇರಲಿಲ್ಲ. ಇದೇ ಮೊದಲ ಬಾರಿಗೆ ನಡೆದಿದೆ. ಮೊದಲ ಬಾರಿಗೆ ನಡೆದ ಹಿನ್ನೆಲೆ ಹಾಗೂ ನಮಗೆ ಗೆಲುವು ತಂದುಕೊಟ್ಟ ಹಿನ್ನೆಲೆ ನಾವೆಲ್ಲರೂ ಬಹಳ ಸಂತಸರಾಗಿದ್ದೇವೆ. ಈ ನಿಟ್ಟಿನಲ್ಲಿ ಮಂಡ್ಯದ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ದಿನೇಶ್ ರವರನ್ನು ಮನಸ್ಸಿನ ಮನದಾಳದ ಹಿತನುಡಿಗಳನ್ನ ನುಡಿದ್ರು. ಹಾಗೂ ಕಾಂಗ್ರೆಸ್ ಬೆಂಬಲಿತ ಮುಖಂಡರೊಂದಿಗೆ ಗೆಲುವು ಸಾಧಿಸಿರುವವರು ಸಣ್ಣತಾಯಮ್ಮ, ಅಶ್ವಿನಿ, ಕಮಲಮ್ಮ, ಮಂಜುಳಾ, ಇಂದ್ರಮ್ಮ ಜಿಆರ್, ಕುಮಾರಿ ಚಂದ್ರಮ್ಮ, ಮಣಿಯಮ್ಮ, ಕಾಂತಶ್ರೀ, ರಾಧಾ ಮತ್ತು ಲಕ್ಷ್ಮೀರವರು ಅವಿರೋಧ ಆಯ್ಕೆ. ನಾವೆಲ್ಲರೂ ಒಟ್ಟಾಗಿ ಡೈರಿ ಮತ್ತು ರೈತರ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತೇವೆ ಎಂದು ಗೆಲುವು ಸಾಧಿಸಿದ್ದ ಮಹಿಳಾ ಮಣಿಯರು ನುಡಿದರು. ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದವರು DCC bank Mandya director Dinesh, Chunchanahalli ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮನು ಸಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಉಷಾ ಶಂಕರಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಅಶೋಕ್, ಮಂಡ್ಯ ಜಿಲ್ಲಾ S2 ಘಟಕದ ಅಧ್ಯಕ್ಷರು ಶ್ರೀನಿವಾಸ್ ಹೆಚ್ವಿ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಿವಿ ಬಸವರಾಜ್ ಹಾಗೂ ಊರಿನ ಎಲ್ಲಾ ಗ್ರಾಮಸ್ಥರುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಹೊಡಿರಮ್ಮ ಚಪ್ಪಾಳೆ.
ಯಾರು ಮುಂದೆ.
ಇಸ್ಕೊಳ ಫೋಟೋ ಇಸ್ಕೊಂಡು ಕೊಡಿಯ.
ಹಂಗೆ ಹಿಡ್ಕೊಂಬಿಡಿ.
ಏ ಹೊಡೆಯಪ್ಪ, ನಮ್ಮ ಸಣ್ಣಮ್ಮ ಮಗಳು. ಹೊಡೆಯಮ್ಮ, ಹೊಡೆಯಮ್ಮ, ನಮ್ಮ ಅರುಣ, ನಮ್ಮೂರು ಹಳೆ ಮಗಳು, ನಮ್ಮ ಮನು, ನಮ್ಮ ಮನು ರಮ್ಮ. ಹೊಡೆಯಪ್ಪ, ಜೋರ ಹೊಡಿರಪ್ಪ, ಅವನಿಂದಲೇ ಕ್ಯಾಂಡಿಡೇಟು.
ಸರ್ ಮಾತಾಡಿ.
ಕೊಡಮ್ಮ, ನೀನ್ ಕ್ಯಾಂಡಿಡೇಟ್ ಕೊಡಮ್ಮ, ನಾವು ಹೊಡ್ಕೋತೀವಿ.
ಈ ಮಣಿಯಮ್ಮ ಇಂಪಾರ್ಟೆಂಟ್, ಹೊಡೆಯ ಜೋರಾಗಿ.
ಓ ನಮ್ಮ
ಹಿಂಗ್ ಹಿಡ್ಕೊ.
ಏ ನಮ್ಮ.
ವರದಿ ರಾಜೇಶ್ ವಿಆರ್, ಆದಿಚುಂಚನಗಿರಿ. ಇದಾಗಿತ್ತು ಇವತ್ತಿನ ವಿಆರ್ ನ್ಯೂಸ್. ನಮಸ್ತೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.